ಹೌದು, ಅದಕ್ಕೆ ಆತ್ಮೀಯ ಸಭಾ ಬಂಧು ಬಾಂಧವರಲ್ಲಿ ಸಹವಿನಯದ ಪ್ರಾರ್ಥನೆಯನ್ನು ಸಲ್ಲಿಸಿ
ಹಾ ಹಾ. ಸಲ್ಲಿಸಿ.
ಅದಕ್ಕ ನಮ್ಮ ಸರಜೋಡಿ ಹಾಡ್ತಕ್ಕಂತ ಕಲಾವಂತರು
ಹಾ ಹಾ. ಕಲಾವಂತರು
ಬಾಳ ಚಂದ ಹಾಡ ಹಾಡಿ, ಹೌದಲ್ಲ, ಬಾಳ ಚಂದ ಮಾತುಗಳನ್ನ ಮಾತಾಡಿ, ಹೌದಲ್ಲ, ಹಾ, ಹೆಣ್ಣ ಹೆಚ್ಚೈತಿ,
ದೊಡ್ಡ ಸೇನೆ. ಪುರಾಣ ಓದಾಕ ಕೂತಾರ ಅವ್ರು, ನಮಗ್ ಹೇಳ್ತಾರ, ಅವ್ರ ಸವಾಲ್ ಬರ್ಯಾಕ ಕೂತಾರತ್ತೆ. ಮುಸುಕ್ ಹಾಕೊಂಡ್ ಮತ್ತ ಹಾ ಹಾ, ಅವ್ರ ಹೆಚ್ಚದಾಳು.
ಹಾ, ಅವ್ವನ ಹೆಚ್ಚದ ಅಂತಕ್ಕಂಥ ಮಾತನ್ನ ಹೇಳಿ ಪಾಳೆ ಕೊಟ್ಟು ಹೋಗ್ಯಾರು.
ಹೇಳ್ಯಾರಲ್ಲ, ಹೋಗ್ಯಾರಲ್ಲ.
ಆ ಮಾತ ಹಾಡ್ತಕ್ಕಂಥ ಹುಡುಗಿ ಒಂದು ಪ್ರಾಶ್ನೆ ಒಂದು ಮಾತು
ಏನತ್ತ?
ಮಲ ಓಡಾಕ ಬೇಕ ಬಾಳ ದಿಬ್ಬಂತ.
ದುಡ್ಡತ್ತ.
ಹಾ, ಆಕಿನ ನೋಡಿ ಕೌಜಲಗಿ ಹುಡುಗ ಹಾರಸ್ತಾನೋ ಹುಬ್ಬಂತ.
ನಾವು ಹಾರ್ಸಾವ್ರಲ್ಲ ಮತ್ ಒಬ್ಬ ಗಂಡಸರು ನಾವು ಹಾರ್ಸಾವ್ರಲ್ಲ ಮತ್ ನಾವು.
ಹೌದಲ್ಲ, ಮತ್ತ ನಿನಗ ಹಾರಿಸ್ಲ ಮತ್ತಾರಿಗೆ ಹಾರಿಸ್ಲಿ?
ಮತ್ ಬಡಿಗೆ ತಗೋತಾರು.
ಅವ್ರ ತಂಗಿದಾಳ, ಅವ್ರ ತಂಗಿಗೆ ಆರ್ಸ.
ಹುಬ್ಬ ಹಾರಿಸುವಟ್ಟು ಪವರ್ ಐತಿ, ಹಾರಿಸ್ತಿಲ್ವ?
ಹೌದು.
ಹೌದಲ್ಲ?
ಹಾ
ಇವತ್ತು ಹೊತ್ತೇರು ಗುಡ್ದ
ಹಾ ಹಾ, ಮಬ್ಬಕ್ಕತ್ತಿ ತಮ್ಮ ತಲಿ.
ಕೌಜಲಗಿ ಹುಡುಗ ಈಕೆ ಕೈಯಾಗ ಮಬ್ಬ ಹಾಕಾನಂತ.
ಮಬ್ಬ ಆಗಾರಲ್ಲ, ನಿಮ್ ಮಬ್ಬ ಹೋಗಾರ ನಾವು ಮಬ್ಬ.
ಮಬ್ಬ ಅಂದಕ್ಕಿನ
ಬ್ಯಾಡ ಬ್ಯಾಡ ಬ್ಯಾಡ. ಓಹೋ
ಹಂಗಕ್ಕಿನ ಹುಡುಗ ಮತ್ತ
ಹ್ಞೂ, ನಮ್ ಪ್ರಾಸ್ ಮ್ಯಾಲ
ನಮ್ಮನ್ನ ಪ್ರಾಸ್ ಮಾತಾಡಕ್ ಹಚ್ಚಿರಿ.
ಹ್ಞೂ, ನೀವೆಲ್ಲ ಗಪ್ಪ.
ನಿನ್ನ ಸೀರೆ ಪರಾರೆ.
ಹ್ಞೂ, ಸ್ವಿಚ್ ಆಪ ನೀವು.
ಹೌದಲ್ಲ?
ಹೌದು.
ಹೇಳ್ತಾ ಈಕಿ ದೋತ್ರ ಉಟ್ಕೊಂಡು ಹಾಡಕ್ ಬಂದ ದೊಡ್ಡದ.
ಏನತ್ತ? ಹ್ಞೂ,
ಏ ಲಕ್ಕವ್ವ, ಕುಣದೋಳಿ ಮುತ್ತವ್ವ, ಏನ ನಾನು ಗಂಡ ಹಾಡಕ್ ಬಂದನು, ಪರಮಾತ್ಮ ದೋತ್ರಾನು ಹುಟ್ಟಾನು, ನಾನು ಹುಟ್ಟಣ.
ನಿನ್ನ ಸೀರಿಯಲ್ ಹಾ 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 ಹಾ, ಬಟ್ಲಲ್ಲಿ ಮಾಡ್ಯಾನ.
ಹೇಳ, ನೀನು ಹೆಣ್ಣು ಹಾಡಕ್ ಬಂದಿ, ಪಾರ್ವತಿನ ಹಾಡತ್ತಿ, ನಿಮ್ಮವ್ವ ಪಾರ್ವತಿ ಪ್ಯಾಂಟ್ ಅಂಗಿ ಹಾಕೊಂಡ ನನ್ನ ಪ್ಯಾಂಟಿ, ಏ ಪ್ಯಾಂಟಿ, ನಿನ್ನ ಪ್ಯಾಂಟ್ ಅಲ್ಲ, ನಿನ್ನ ಹಿಮ್ಟ್ಯಾನ್ ಕಂಟಿ
ಹಾ ಹಾ, ಹಾಡತ್ತಿ. ಹ್ಞೂ, ಕಟ್ಟಿ.
ಹೌದಲ್ಲ?
ಹೌದು.
ಅದಕ್ಕ ಮೊದಲು ನೀ ಸುದ್ದಿದ ಏನಾದ್ರು ಮಾತಾಡ್ಬೇಕಾ?
ಹಾ ಹೌದು.
ಏನ ನಾನು ಗಂಡಸದನು, ಗಂಡಿನ ಪಾತ್ರ ಮಾಡ್ತಾನು, ದೋತ್ರ ಉಟ್ಕೊಂಡ್ ಬಂದನ.
ಹಾ ಹಾ ಹಾ, ಹಂಗೆ ಹಾಕೊಂಬಂದ್ಲೇನ?
ನಿನ್ನ ಸೀರೆ ಜಂಪರ ಎಲ್ಲಿ ಹೋಗ್ಯಾವು?
ಯಾವ ಕಸ್ಕೊಂಡ?
ಯಾಕೆ ಉಡಿಸ್ಲಿ ಒಂದ
ಮಾಯಿನ ಮನೆಗೆ ಹಾಕಿದ ಹೊಳೆ ಹೋಗಿ ಹಾಕಿವು.
ಉಡಿಸ್ಲಿ
ಹಾ ಹಾ ಹಾ, 12 ರೂಪಾಯಿ ಕೊಟ್ಟ.
ಓ ಸೀರೆ. ಹೌದಲ್ಲ?
ಹೌದು. ಹಾ ಹಾ
ಅದಕ್ಕೆ ಮೊದಲು ಮಾತು ಮಾತಾಡ್ರಿ, ಎಲ್ಲಿ ಹೋಕ್ಕೈತಿ, ಏನಾಕೈತಿ ಅಂತಕ್ಕಂಥದ್ದು ವಿಚಾರ ಇರಬೇಕು.
ಹಾ ಹಾ, ವಿಚಾರ ಇರ್ಬೇಕ. ಹೌದು.
ನಾ ಅರಳ ಪಾದ ಒಂದು ಮಾತು ಹೇಳಿದ್ನಿ.
ಏನಂತ್ರಿಪ್ಪ?
ಆ ಹೂವಪ್ಪ ಮಾಸ್ತರ್ ಮಾತಾಡ್ತ ಮುಂದ ನಾ ಗಂಡ ಕುನು ಒಂದಿಟ್ಟು ಪ್ರೀತಿಲಿ ಏನಾರ ಮಾತಾಡಿ ನಡೆಯಂಗಿಲ್ಲ ಅಂತ ಕೇಳಿದ್ನಿ.
ಹಾ ಹಾ, ಹೌದು.
ಹೌದಲ್ಲ?
ಏನಂತಾರ?
ಈಕ ಏನಂತ ಗೊತ್ತೇನ?
ಏನ?
ಏನ್ ನಾನು ಪ್ರೀತಿಲೇ ಮಾತಾಡ್ತೀನೋ, ನೀನು ಮಾತಾಡುವ, ಆದ್ರೆ ನಾ ಮಾಡಿದ್ದು ಮಾಡಿಸ್ಬೇಕು, ನೀನು ರೆಡಿ ಇರ್ಬೇಕಂತ.
ಹ್ಞೂ, ಹೌದು.
ಏನ ಹೆಣ್ಮಕ್ಳು ತೆಕ್ಕ ಕರ್ತಾರ ಮುಚ್ಚಿ ಕಟ್ಟಿಗೆ ಇರ್ತಾವಂತ,
ಹಾ ಹಾ, ಇರ್ತಾವತ್ತ, ಹುಡುಗ ಇರ್ತಾವತ್ತ.
ಅಲ್ಲೇ ಹಾಕುವ ಅವನು.
ಮಾಸ್ತರ, ನಮ್ಮತೆ ಕರಿ ಒಣಕಿರ್ತೈತಿ.
ಹೌದಲ್ಲ?
ಅದಕ್ಕ ನೀ ಕರ್ತಾರ ಮುಚ್ಚಗಡ್ಗಿ ಇಲ್ಲೇ ಇರ್ತಾವ.
ಹಾ ಹಾ ಹಾ
ಗಣಸು ಗಣಸು ಒಣಕಿ ಇರ್ತೈತಿ, ಒಣಕಿ ತಗೊಂಡ್ ಹಾಕಿದೀವು ಹಿಂಗದ ಅಡ್ಡಾಡ್ದಕ್ಕೈತಿ ನೋಡ.
ಒಣಕಿ ಮೂಲ್ಯಾನ ಮೂಲ್ಯಾನ ಒಣಕಿ.
ಹೌದಲ್ಲ?
ಹೌದು.
ನೋಡಪ್ಪ ಈಕಿ ಒಂದ್ ಮಾತು ಪುರಾಣದಾಗ ಒಳ್ಳೇದು ಐತಿ, ಕೆಟ್ಟದ್ದು ಐತಿ.
ಹೆಂಗ ಹೆಂಗ ಐತ್ಲ.
ಒಳ್ಳೇದಟ್ಟ ಮಾತಾಡ್ನು, ಕೆಟ್ಟದ ಬಿಡುನು ಅಂತಂದ.
ಹಾ ಹಾ ಕೆಟ್ಟದ್ ಮಾಡ್ರೆ ಪುರಾಣ ತಗೊಂಬಾತಾರ ಕಮಿಟಿ ಅವ್ರ.
ಹಾ, ಮತ್ತ ಗಂಡದ ಕರ್ತಾರ ಮುಚ್ಚು ಕಟ್ಟಿಗೆ ತೋರ್ಸುದು ಇದು ಒಳ್ಳೇದ?
ಹೌದು. ಹಾ ಹಾ ಚಲೋ ಅಣ್ಣ.
ನಿಮ್ಮಂತ ಹೆಂಗಸರು ಹುಟ್ಟೆ ಮಳೆಗಾಲ ಎಲ್ಲ ಹಾಳಾಗಿ ಹೋತ.
ಹಗ್ಯಾಲ.
ಹೌದಾ?
ಹೌದು.
ಈಕಿ ಕರ್ತಾರಂತ ನಿನ್ನ ಅದ ಕರ್ತಾರ ತಗೊಂಡ್ ಮನ್ಯಾಗ ತುರ್ಕಲ್ಲ.
ಮುಗುಡ್ಯಾಗಲ್ಲ.
ಹೌದಾ? ಅದಕ್ಕ ಈಕಿ ಕರ್ತಾರ ತಗೊಂಡ ಕರ್ತಾರ.
ಹಾ ಹಾ ಕರ್ತಾರ. ಯಾರ ಮನೆಯನ್ ಕರ್ತಾರ?
ಹಾ, ಅದಕ್ಕ ಹುಡ್ಕೊಂಡು ಹಾಡಕ್ ಬಂದ ನನ್ನ ಕುಬೇಂದ್ರ ಅಂತ.
ಹ್ಞೂ. ನಿಮ್ಮ ಅವ್ವನ ಕುಬೇಂದ್ರ, ಕುಬೇಂದ್ರ ಅಲ್ಲ, ನಾ ಚಲುವೇಂದ್ರ.
ಹಾ ಹಾ, ಅದಕ್ಕ ಚಂದ್ರನ ಕುಬೇಂದ್ರಲ್ಲ ಚಂದ್ರರು. ಹೌದಲ್ಲ?
ಹೌದು.
ಒಂದ್ ಮಾತು ಕೇಳೋರು.
ಏನತ್ತ?
ಆಗ ನಾವು ಗಣಪತಿ ಸ್ತೋತ್ರ ಮಾಡಿದ್ದು ಯಾಕಪ್ಪ ಅಂತ ಕೇಳ್ರ ಅವ್ರನ್ನ ಕೇಳ್ಕೊತ ಮುಂಚಿತವಾಗಿ ನಾವು ಹೇಳ್ಬೇಕು.
ಏನ್ರಿಪ್ಪ? ಹೇಳ್ಬೇಕಲ್ಲ.
ಮೊದಲು ನಾವು ಸುದ್ದಿದ್ರ ಇನ್ನೊಬ್ರನ್ನ ಕೇಳುದ, ಬುದ್ಧಿ ಹೇಳುದ.
ಹಾ ಹಾ ಕೇಳಿದ್ಲ. ಹೌದು ಹೌದು.
ಹೌದಲ್ಲ? ಗಣೇಶ ಸ್ತೋತ್ರ ಮಾಡಿದ್ವಿ ನಾವ.
ಹಾ ಹಾ ಏನ್ರಿಪ್ಪ?
ಅದಕ್ಕೆ ಏನ್ ಹೇಳ್ತಾರ ಗೊತ್ತೈತನವ್ರ? ಏನ್ ನಿಮ್ಮ ಅಪ್ಪ ಈಗ ಒಂದು ಭಜನಾ ಆಗಲಿ, ಡೋಲಿನ ಹಾಡಾಗ್ಲಿ, ಏನ್ ಬೇಕಾದ್ ನಡೀಲಿ, ಚಾವರಿಕೆ ನಡೀಲಿ, ಎಲ್ಲಾರು ಗಣಪತಿನ ಪೂಜೆ ಮಾಡ್ತಾರೋ.
ಹೇಳಿ. ಹಾ ಹಾ ಮಾಡ್ತಾರ.
ಏನ ನೀನು ಗಣಪತಿನ ಮಾಡಿ?
ಹಾ ಹಾ ಹಾ
ಏನ ನಿಮ್ಮ ಒಬ್ಬ ರಾಜ, ನಿಮ್ಮ ಒಬ್ಬ ರಾಜ ಮೊದಲು ಲಕ್ಷ್ಮೀನ ಪೂಜೆ ಮಾಡ್ಯಾನು.
ರಾಜ್ಯ ಮಾಡ್ಯಾನು.
ಆಕಿನ್ಯಾಕೆ ಮಾಡ್ಯಾನಂತ?
ಹಾ ಹಾ ಹಾ
ಓಯ್ ನನ್ನ ರಾಣಿ, ನನ್ನ ಸುಣದೋಳಿ ಲಕ್ಷ್ಮವ್ವ, ನಾನು ಆ ರಾಜನ ಹಾಡಿನ, ನಾ ಯಾವನ್ ಹಾಡಿನು?
ಹಾ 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 ಗಣಪತಿದ.
ಗಣಪತಿನ ಹಾಡಿನ, ಪ್ರಜೆಗಳದ ಸೊಕ್ಕ ಬಂದಿದ್ದ ಹಾಡಿನ.
ಹೌದು. ಹಾ ಹೌದು.
ಏನ ಅದ್ರಾಗ ಏನ್ ಹಿಡ್ತಿ ಹಿಡಿ ನೀನು ತಾಕತ್ತಿದ್ರ? ಏನ ರಾಜ ಮೊದಲು ಗಣಪತಿನ ಪೂಜೆ ಮಾಡಿಲ್ಲ, ಲಕ್ಷ್ಮೀನ ಪೂಜೆ ಮಾಡ್ಯಾನು.
ಅದೇ ಹಾ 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 ಹಾ
ಗಣಪತಿ ಇದ್ದಾಗ ಲಕ್ಷ್ಮೀನ ಇಲ್ಲ ಮೊದಲ.
ಹಾ ಹಾ
ಹಿಂಗ ಪುರಾಣದಾಗ ಐತಿ ಮತ್ತ.
ಹೌದು ಹೌದು.
ಹೌದಲ್ಲ?
ಹಾ ಹೌದು.
ಆ 108 ದಾರಿ ಹೋದಕ್ಕ ನಾ ಏನ್ ಕೇಳಿ ನಿನ್ನ ರುರು ಅಂತಕ್ಕಂಥ ದೈತನ ಸವಾರ ಮಾಡ್ಬೇಕಾದ್ರೆ ನಿಮ್ಮ ಒಬ್ಬಕ್ಕೆ ಮಾಡಿಲ್ಲ, ಇನ್ನೂ ಮಕ್ಕಳ ಹುಡ್ಸ್ಕೊಂಡ್ ಮಾಡ್ಯಾವು, ಅವರಿಗೆಲ್ಲ ಅನ್ನ ಹಾಕಕ್ ನೀಗಿಲ್ಲ, ನೀಗ್ಲಾರ್ಕ ತಿತ್ತಿ ಅಂದ್ರು.
ಏನ ಮಾಡಿಲ್ಲ. ಹಾ ಹಾ
ಅವಾಗ ನಿಮ್ಮ ಅವ್ವ ಅಂಜಿ ನಮ್ಮ ಅಪ್ಪನ ನಾಮಸ್ಮರಣೆ ಮಾಡ್ಯಾಳ.
ನಾಮಸ್ಮರಣೆ ಮಾಡ್ಯ.
ನಿಮ್ಮವ್ವ ಶ್ರೇಷ್ಠ ಆಗಿದ್ರೆ ನಮ್ಮ ಅಪ್ಪನ ಯಾಕೆ ನೆನೆಸಿ ಅಂತ ನಾ ಕೇಳಿದ್ನೆ.
ಹೌದು.
ಇದನ್ನ ಬಿಟ್ಟು ಈಕೆ ಈಕೆ ತಪಸ್ಸು ಮಾಡಿ ಜಾಗಕ್ಕೆ ಹೋಗಿ ನಮ್ಮ ಅಪ್ಪ 1000 ನಾಮ ಜಪ್ಚಾನಂತಕಿನ, 1000 ನಾಮ ಹೇಳ್ಯಾನಂತಿಕ್ಕಿವ.
ಏನತ್ಲ? ಏನ್ ಮಾಡ್ಯಾವತ್ತ? ಹ್ಞೂ.
ಏನ 1000 ನಾಮ ಹೇಳಂತ?
ಹಾ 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 ಹಾ
ನಾವು ನಾಮ ಹೇಳ ಏನ ನಾ ಹೆಚ್ಚು ನೀ ಹೆಚ್ಚು ಅಂತ.
ಹೌದು. ಎಲ್ಲಿ ತಂದ್ರೆ ಸಕಲ ಹೆಂಗ
ಏನ ಒಂದ ಮಾತು ಹೇಳ್ತನ, ನೀ ಹಾಡಿದಕ್ಕನಷ್ಟೇ ಇಟ್ಟನ.
ಏನ? ಹೌದು.
ಆ 1000 ನಾಮ ಹೇಳಿದ ಅದನ್ನ ಕೇಳ್ತೀನಿ ನೀನ.
ಹಾ ಹಾ ಏನ?
ಅನ್ನ ಹಾಕ್ಯಾನಿಲ್ಲ ಅಷ್ಟ ಹೇಳ. ಏನ ಅನ್ನ ಹಾಕ್ಯಾನಿಲ್ಲ ಅಷ್ಟ ಹೇಳು.
ಹೌದು. ಹೇಳು.
ಇದು ತಾಯಿ ಅಂದ್ರೆ ಹೆಚ್ಚಿಗೆ ನೀ ಎಲ್ಲ ಚಂದ ಹೊಡೆದಿ ಅವ್ರದಂತ ಹೇಳಿದಂತವ.
ಹಾ ಹಾ ಹೆಂಗ?
ಒಂದ ಮಾತು ಹೇಳ್ತೀನಿ ನಿನಗ, ನಿಮ್ಮವ್ವ ಒಬ್ಬಕ್ಕೆ ಚಂದ ಹೊಡೆದಿಲ್ಲ.
ಹ್ಞೂ.
ಆ ಕೆಟ್ಟ ಸೂರ್ ಆಗಿದ್ರ
ಹಾ ಏನ ಆಯ್ಕೆ ಸೂರ ಅಂದ್ರ
ಕೆಟ್ಟ ಸೂರಾಗಿದ್ರ ಮತ್ ನೂರಾರು ಮಂದಿ ಮಕ್ಕಳ ಕುಡಿಸ್ಕೊಂಡು ಆಕಿ ಒಬ್ಬಕ್ಕೆ ಸವಾರ್ ಮಾಡಕ್ ಪವರ್ ಇದ್ದಿರ್ಕಿಲ್ಲ ಆಕಿ ತೇಕ.
ಆಯ್ಕೆ ಒಬ್ಬಕ್ಕೆ ಚಂದ ಹೊಡಿಬೇಕಲ್ಲ ಮತ್ತ.
ಚಂದ ಹೊಡಿಬೇಕಾಗಿತ್ತು. ಆಕಿ ಶ್ರೇಷ್ಠ ಹೆಚ್ಚಿನಕ್ಕಿಲ್ಲ ನಿಮ್ಮವ್ವ.
ಹೆಚ್ಚಿನಕ್ಕಿದ್ದಕ್ಕ ಹ್ಞೂ ಅಂಜಾಳಕಿ.
ಒಬ್ಬಾಕಿಗೆ ಅಂಜಿಕ್ ಬರ್ತಿತ್ತನ. ಮತ್ ಹೇಳ್ತಾಳ ಆಕಿ ನಾನು ಸೀರ್ಯಾನ ಸೂರ ಅಂತ.
ಹ್ಞೂ ಬಾಯ್ಲಿ
ಎಲ್ಲೈತಿ ವಾ ನಿನ್ನ ಸೀರೆ ಸುಂದೋಳಿ ಸೂರವ್ವ?
ಸೀರೆ ಸೀರೆಯಲ್ಲಿ ಸೀರೆ ಪಡಿಕಿಲ್ಲ.
ಈಕಿದ ಮೊದಲು ಸೀರೆ ಇಲ್ಲ, ಪಡಿಕೆ ಊರ್ ಪಡಿಕೆ ಈಕಂತಾವು ನನ್ನ ಪಡಿಕೆ ಹುಟ್ಟಿದಾವಂತ.
ಆಕೆಲಿ ಲಕ್ಕಿ
ನಿನ್ನ ಪಡಿಕೆ ಎಲ್ಲ ಟರಾರ ಮಾಡಿ ಬಿಡು ಮಗಣ.
ಲಕ್ಕಿ ನೀ ಎಲ್ಲಿ ಹಕ್ಕಿ?
ಹೌದಲ್ಲ?
ಹೌದು.
ಅದಕ್ಕೆ ಹಿಂಗೈತಿ ಮಾತ.
ಹೌದು.
ಅದಕ್ಕೆ ಬಾಳ ಮಾತಾಡಿ ದೇವಕ್ಕೆ ಆಗ್ತಕ್ಕಂಥ ಮಾತಿಲ್ಲ.
ಎಲ್ರಿಪ್ಪ?
ಹೌದಲ್ಲ?
ಹೌದು.
ಅದಕ್ಕ ಈಕೆ ಹಿಂದೆ ಕೂತ ಕೇಳ್ತಾಳ.
ಹಾ ಹಾ. ಏನಪ್ಪ?
ಏನ್ ಹೇಳ್ತಾ ಗೊತ್ತೈತೇನ?
ನಮ್ಮಕ್ಕೆ
ಕೊಡ್ಲಿ ಏನೋ ಒಂದು ಬೆಲ್ಲ ಅಂತ.
ಒಳ್ಳೆ ಕೊಡ್ಲ ನಮ್ಗೆ, ಒಳ್ಳೆ ಗಾವಕತ್ ನನಗ.
ನಿಮ್ಮವ್ವ ಕೊಟ್ಟ ನನಗೆ ಬೆಲ್ಲ, ನೀ ಕೊಡ್ದೆ ಅದ್ರ ಮತ್ತ.
ಇಲ್ಲಿ ಕೊಟ್ಟಾರ ನೋಡ್ದ ಬೆಲ್ಲ.
ನಾ ಹುಡುಗ ಹಂಗದನು ಒಟ್ಟು ನೋಡ್ರಿ ಬೆಲ್ಲನ ಕೊಡ್ಬೇಕು ಹಂಗದನ್ನ ನಿಮ್ಮ ಮತ್ತೆ ಹುಡುಗಿಯರಿಗೆಲ್ಲ ಫುಲ್ ಒಟ್ಟ.
ಒಟ್ಟ ಹೆಂಗಸರು ನಮ್ಗೆ ಬೆಲ್ಲ ಕೊಡ್ತಾರ, ಏನ್ ಮಾಡುದು? ಹ್ಮ್.
ಹೌದಲ್ಲ?
ಹ್ಮ್.
ಅದಕ್ಕೆ ಹಿಂಗೈತಿ.
ಆಯ್ತ್ಲ.
ನಾ ಗಂಡ ನೀ ಹೆಂಡ್ತಿ.
ಒಟ್ಟ ಬೆಲ್ಲ ಕೊಡ್ಬರ್ಲ, ಅದಕ್ಕೆ ಐತಿ.
ನೀ ಕೊಟ್ಟಿ ಪ್ರೀತಿಲೆ ಕೊಟ್ಟಿ ಅತ್ತ ಕಿಮ್ಮತ್ನಾಗ ಉಳ್ಕೋತೀಯ.
ಹಾ ಹಾ.
ಇಲ್ಲಂದ್ರ ನಾನೇ ಜಗ್ ಹಿಡಿದು ಕೊಡ್ಬೇಕಾಕತಿ.
ಏನದ?
ಬರ್ಲಿ, ಓಯ್ ಬರ್ಲಿ.
ಓಯ್.
ಹೌದಲ್ಲ?
ಹೌದು.
ಅದಕ್ಕೆ ಹಿಂಗೈತಿ ಮಾತ.
ಹೌದ್ಲ.
ಹಾ, ಬಾ ಮಾತಾಡಿ ದೈವಕ್ಕೆ ಮಾತಿಲ್ಲ.
ಇಲ್ಲ.
ಹೌದಲ್ಲ?
ಹೌದು.
ಅದಕ್ಕೆ ಯಥಾ ಪ್ರಕಾರ ಇನ್ಯಾರು ನೋಡಿ ಚಾಲ ಹಾಡೋನು.
ಹಾ ಹಾ. ಹಾಡಿ.
ಚಾಲ ಹಾಡಿ ಮತ್ತೆ ಸರಜೋಡಿ ಕಲಾವಂತರ ಕೆಲವೊಂದು ಮಾತು ಹೇಳಾರು.
ಹಾ ಹಾ.
ಅವರ ಮಾತಿಗೆ ತೋಡಿ ಕೊಟ್ಟ ಚಾನ್ಸ್ ಕೊಡ್ ಮಾಡ್ತಕ್ಕಂಥ ಮಾತನ್ನ ಹೇಳಿ ಈಗ ಯಥಾ ಪ್ರಕಾರ ಇನ್ನೈದು ನೋಡಿ ಚಾಲ ಹಾಡಿ ಚಾನ್ಸ್ ಸರಜೋಡಿ ಕಲಾವಂತರಿಗೆ ಹೋಗತ್ತೆ.
ಹಾ. ಹೌದು. ಹೌದು.
ಎಲ್ಲೆಲ್ಲಿ ಹೊಂಟಾವು?